ಸರ್, ನರೇಂದ್ರ ಮೋದಿ ಅವರು ನಿನ್ನೆ ಕರ್ನಾಟಕದಲ್ಲಿ ಅಬಕಾರಿಯವರು ದುಡ್ಡು ವಸೂಲು ಮಾಡಿ ಬೇರೆ ಬೇರೆ ರಾಜ್ಯ ಚುನಾವಣೆ.
ಮಹಾರಾಷ್ಟ್ರ ಚುನಾವಣೆಗೋಸ್ಕರ ಅಬಕಾರಿ ಇಲಾಖೆಯಿಂದ ಏಳ್ನೂರು ಕೋಟಿ ಸಂಗ್ರಹ ಮಾಡಿದ್ದಾರೆ ಅಂತ.
ನೋಡಿಯಪ್ಪ, ಅವ್ರು ಯಾರು ಇದು ಬರೀ ರಾಜಕೀಯದ ಆರೋಪ. ಒಂದು ಸಣ್ಣ ಪ್ರೂವ್ ಮಾಡ್ಬಿಡಿ, ಯಾವ ಶಿಕ್ಷೆಗೂ ಗುರಿ ಆಗ್ತೀವಿ. ಈಗ ನಾನು ನನಗೂ ಗೊತ್ತಿದೆ ಯಾರ್ಯಾರು ಸೆಂಟ್ರಲ್ ಮಿನಿಸ್ಟರ್ ಎಷ್ಟೆಷ್ಟು ಎಲೆಕ್ಷನ್ಗೆ ದುಡ್ಡು ಕಲೆಕ್ಟ್ ಮಾಡ್ತಾ ಇದ್ದಾರೆ ಏನು ಅಂತ ಗೊತ್ತಿದೆ. ಸುಮ್ಮನೆ ಆಧಾರ ಇಲ್ಲದೆ ಅಷ್ಟು ದೊಡ್ಡ ಹುದ್ದೆಲಿರೋರು ಮಾತಾಡೋದು ಸರಿ ಇಲ್ಲ. ಸೊ ಅವೆಲ್ಲ ಸುಳ್ಳು ಆರೋಪ. ಮಹಾರಾಷ್ಟ್ರ ಅವ್ರ ಪಾಪ ಅವ್ರು ನಮ್ಮ ಹತ್ರ ಮಾತಾಡೇ ಇಲ್ಲ. ಆ ಹೋಗಿ ಅಲ್ಲಿ ಸುಳ್ಳು ಹೇಳಿಕೆ ಕೊಟ್ಟಿದ್ರು ಮಹಾರಾಷ್ಟ್ರದಲ್ಲಿ, ನಮ್ಮ ಗ್ಯಾರಂಟಿಗಳನ್ನ ಐದು ಗ್ಯಾರಂಟಿಗಳನ್ನ ನಾವು ಇಂಪ್ಲಿಮೆಂಟ್ ಮಾಡಿಲ್ಲ ಅಂತ. ಇಲ್ಲಿಂದ ಮೂವತ್ತು ಬಸ್ ಅರೇಂಜ್ಮೆಂಟ್ ಮಾಡಕ್ಕೆ ನಾನು ಪತ್ರ ಬರಿತಾ ಇದ್ದೀನಿ ಸೆಂಟ್ರಲ್ ಅವರ ಪಾರ್ಟಿಯವ್ರಿಗೆ ಮತ್ತು ಬಿಜೆಪಿಯ ನಾಯಕರು, ಶಿವಸೇನಾ ನಾಯಕರು ಮತ್ತು ಎನ್ ಸಿ ಪಿ ನಾಯಕರುಗಳಿಗೆ ಪತ್ರ ಬರಿತಾ ಇದ್ದೀನಿ. ಮೂವತ್ತು ಜಿಲ್ಲೆಲೂ ನೀವು ಬಂದು ನಿಮ್ಮ ಮುಖಂಡರುಗಳನ್ನ ಕಳಿಸಿ, ನೀವೇ ಬನ್ನಿ, ಸ್ಪೆಷಲ್ ಫ್ಲೈಟ್ ಮಾಡ್ತಾ ಮಾಡ್ತಾ ಇದ್ದೀನಿ ಅಂತ ಹೇಳಿ ಅವ್ರಿಗೆ ಪತ್ರ ಬರಿತಾ ಇದ್ದೀನಿ. ನಮ್ಮ ಪ್ರತಿಯೊಂದು ಗ್ಯಾರಂಟಿಗಳ ಮನೆ ಕೂಡ ನಮ್ಮ ಗ್ಯಾರಂಟಿ ಅಧ್ಯಕ್ಷಗಳ ನಂಬರ್ ಸಮೇತ ಕೊಟ್ಟು ನೀವು ಕಾಂಟ್ಯಾಕ್ಟ್ ಮಾಡ್ಕೊಂಡು ಹೋಗಿ ಅವ್ರನ್ನ ಭೇಟಿ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ನಮ್ಮ ಪಕ್ಷದಿಂದನೇ ಆ ವೆಚ್ಚ ಎಲ್ಲ ನಾನು ಭರಿಸ್ಲಿಕ್ಕೆ ನಾನು ಸಿದ್ಧ ಇದ್ದೇನೆ. ಸೊ ಈ ರೀತಿ ಬರೀ ಸುಳ್ಳೇ ಬಿಜೆಪಿಯ ಒಂದು ದೊಡ್ಡ ಅಸ್ತ್ರ ಆಗಿದೆ.
ಯಾಕೆ ಸರ್ ಪದೇ ಪದೇ ಕರ್ನಾಟಕ ವಿಚಾರನ ಪ್ರಸ್ತಾಪ ಮಾಡ್ತಾ ಇದ್ದಾರೆ ಮೋದಿ ಅವರು?
ಏನ್ ಪ್ರಯೋಜನ ಆಗುದಿಲ್ಲ. ಕರ್ನಾಟಕಕ್ಕೆ ಬಂದಾಗಲೇ ಕರ್ನಾಟಕದಲ್ಲೆಲ್ಲ ರುಚಿ ಆಗಿದೆ, ಜನ ಉತ್ತರ ಕೊಟ್ಟಿದ್ದಾರೆ. ಇದೇ ರೀತಿ ಅಸೆಂಬ್ಲಿ ಎಲೆಕ್ಷನ್ ಉತ್ತರ ಕೊಟ್ಟಿದ್ದಾರೆ. ಎಲ್ಲ ಸುಳ್ಳು. ನಮ್ಗೆ ಎಲ್ಲ ಎಲೆಕ್ಷನ್ ಅಲ್ಲೂ ಕಾಂಗ್ರೆಸ್ ಬರ್ತಾ ಇದೆ, ಕಾಂಗ್ರೆಸ್ ಒಕ್ಕೂಟ ಬರ್ತಾ ಇದೆ ಅನ್ನೋದು ಅವ್ರಿಗೆ ಭಯ ಬಂದಿದೆ.
ಸರ್, ಎಚ್ ಡಿ ಕೆ ಅವರು ಇನ್ನೊಂದು ಆರೋಪ ಮಾಡಿದ್ರಲ್ಲ, ಮೈಸೂರಿನಲ್ಲಿ ಏನು ಸಚಿವರುಗಳ ಮೇಲೆ ಹೊಡೆದಾಟ ಮಾಡ್ಕೊಂಡಿದ್ದಾರೆ ಅಂತ.
ಯಾವುದು ಇಲ್ಲ, ಅವೆಲ್ಲ ಸುಳ್ಳಿನ ಆರೋಪ. ನನಗೂ ಯಾರು ಹೇಳಿದ್ರು, ಅವ್ರಿಗೂ ಹಿಡ್ಕೊಂಡು ಯಾರು ಕಪಾಲು ಕೊಡಿದ್ರು ಅಂತ ನನ್ನ ಹತ್ರನೂ ಯಾರು ಹೇಳಿದ್ರು. ಯಾವ್ದಾರು ಆಧಾರ ಇದೆಯಾ? ನನಗೂ ಹೇಳಿದ್ರಪ್ಪ, ಅವ್ರೇನೋ ಮೋಸ ಮಾಡಿದ್ದಾರಂತೆ, ಅವ್ರಿಗೆ ಕಪಾಳು ಕೊಡಿದ್ರಂತೆ ಅಂತ ನನಗೂ ಯಾರೋ ಹೇಳಿದ್ರು. ಅದನ್ನು ನಾನು ನಂಬಕ್ಕಾಗ್ತದ? ನಾನು ಹೇಳಕ್ಕಾಗ್ತದ? ನಾನು ಹೇಳಕ್ ತಯಾರಿಲ್ಲ. ಯಾವ ಸಚಿವರಿಗೆ ಯಾರು ಹೊಡೆದೂ ಇಲ್ಲ, ನನ್ಗೆ ಅವ್ರು ಹೊಡೆದಿದ್ದು ಯಾರೋ ಬಂದು ಹೇಳಿದ್ರು. ಅದ್ರ ಮೇಲೆ ನಾನು ಹೇಳ ಹೇಳಕ್ಕಾಗ್ತದ? ಬರೀ ಹಿಟ್ ಅಂಡ್ ರನ್ ಮಾಡಕ್ಕಾಗ್ತದ?
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.